ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಇಂದಿನ ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುತ್ತಿರುವಂತಹ ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ತಾವುಗಳು ಕೇಳುವಿರಿ ಬೆಳೆ ಉತ್ಪಾದನೆಯಲ್ಲಿ ಹೊಸ ತಾಂತ್ರಿಕತೆಗಳು ಕುರಿತು ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಎಂ ಹನುಮಂತಪ್ಪ ಅವರೊಡನೆ ಸಂದರ್ಶನವನ್ನು, ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು, ತದನಂತರ ಪೇಟೆ ಧಾರಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ನಮ್ಮ ಕಿಸಾನ್ ವಾಣಿ ಕಾರ್ಯಕ್ರಮದಲ್ಲಿ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಬೆಳೆ ಉತ್ಪಾದನೆಯಲ್ಲಿ ಏನೆಲ್ಲ ಹೊಸ ಒಂದು ತಂತ್ರಜ್ಞಾನಗಳು ನಮ್ಮ ರೈತರಿಗೆ ಲಭ್ಯ ಇದ್ದಾವೆ ಮತ್ತು ಇತ್ತೀಚೆಗೆ ಏನೆಲ್ಲ ಹೊಸ ಒಂದು ಆವಿಷ್ಕಾರಗಳು ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ನಡೀತಿದ್ದಾವೆ, ಅದರಲ್ಲಿ ವಿಶೇಷವಾಗಿ ಸಿರಿಧಾನ್ಯಗಳ ಉತ್ಪಾದನೆ ಇರ್ಬೋದು, ಮೌಲ್ಯವರ್ಧನೆ ಇರ್ಬೋದು, ಈ ಒಂದು ಕೆಲಸದಲ್ಲಿ ನಮ್ಮ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಅತ್ಯಂತ ಒಂದು ಮುಂಚೂಣಿಯಲ್ಲಿದೆ ಅಂತ ಹೇಳ್ಬೋದು. ಈ ಎಲ್ಲ ಒಂದು ವಿಚಾರವಾಗಿ ನಮ್ಮ ರೈತರಿಗೆ ಮಾಹಿತಿಯನ್ನು ತಿಳಿಸಿಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಡಾಕ್ಟರ್ ಎಂ ಹನುಮಂತಪ್ಪ ಅವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನ ತಿಳ್ಕೊಂತ ನಮಸ್ಕಾರ ಡಾಕ್ಟರ್ ಹನುಮಂತಪ್ಪ ಅವರೇ.
ನಮಸ್ತೆ.
ಹೇಳಿ ಸರ್, ಮೊದಲನೇದಾಗಿ ವಿಶ್ವವಿದ್ಯಾಲಯ ಇತ್ತೀಚೆಗೆ ಸಾಕಷ್ಟು ಮುಂಚೂಣಿಯಲ್ಲಿ ಬರ್ತಾ ಇದೆ, ಈ ವಿಶೇಷವಾಗಿ ಸಿರಿಧಾನ್ಯದ ಒಂದು ವಿಷಯಕ್ಕೆ ಬಂದಾಗ ಏನ್ ಹೇಳ್ತೀರಿ ತಾವು? ಸಿರಿಧಾನ್ಯದಲ್ಲಿ ಏನೆಲ್ಲ ಒಂದು ಕೆಲಸಗಳು ಇಲ್ಲಿ ನಡೆದಿದ್ದಾವೆ, ಮುಂದಿನ ದಿನಗಳಲ್ಲಿ ನಮ್ಮ ಸಿರಿಧಾನ್ಯವನ್ನ ಬೆಳೀತಕ್ಕಂಥ ಈ ಭಾಗದ ರೈತರಿಗೆ ಯಾವ ರೀತಿ ಭವಿಷ್ಯ ಇದೆ ಅಂತಕ್ಕಂಥ ವಿಚಾರ?
ಇತ್ತೀಚಿನ ದಿನಗಳಲ್ಲಿ ಸಿರಿಧಾನ್ಯಗಳ ಬಗ್ಗೆ ಸರ್ಕಾರ ಮತ್ತು ನಮ್ಮ ವಿಶ್ವವಿದ್ಯಾಲಯ ಸಾಕಷ್ಟು ಕೆಲಸ ಮಾಡ್ತದೆ. ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಸಿರಿಧಾನ್ಯಗಳು ಇತ್ತೀಚಿನ ದಿನಗಳಲ್ಲಿ ಬಹಳ ಮುಖ್ಯವಾಗಿ ಬೇಕಾಗ್ತವೆ ಆರೋಗ್ಯ ದೃಷ್ಟಿಯಿಂದ ಕೇಳಿದೆ.
ಹೌದು
ಯಾಕಂದ್ರೆ ನಮ್ಮ ದೇಶ ಆಗಿರ್ಬೋದು, ನಮ್ಮ ರಾಜ್ಯ ಆಗಿರ್ಬೋದು, ಹೆಚ್ಚಾಗಿ ನಾವು ಬರೇ ಭತ್ತವನ್ನು ನಾವು ಅಡಿಗೆಗೆ ಉಪಯೋಗಿಸೋದ್ರಿಂದ, ನಾವು ಆಹಾರ ಪದ್ಧತಿ ಉಪಯೋಗಿಸೋದ್ರಿಂದ ಸಾಕಷ್ಟು ಜನ ಮಧುಮೇಹಗಳ ಕಾಯಿಲೆಗಳಿಗೆ ತುತ್ತಾಗ್ತಾರೆ.
ಹೌದು.
ಈ ನಿಟ್ಟಿನಲ್ಲಿ ನಾವು ಇತ್ತೀಚಿನ ದಿನಗಳಲ್ಲಿ ಸಿರಿಧಾನ್ಯಗಳ ಬಗ್ಗೆ ಸಾಕಷ್ಟು ಪ್ರಚಾರ ಮತ್ತು ಇದನ್ನ ಬಗ್ಗೆ ಸಂಶೋಧನೆ ಬಗ್ಗೆ ನಾವು ಕೈಗೊಳ್ತಾ ಇದ್ದೀವಿ.
ಹ್ಮ್
ಮುಖ್ಯವಾಗಿ ಅಂದ್ರೆ ನಮ್ಮ ಭಾಗದಲ್ಲಿ ಮಳೆ ಕಡಿಮೆ ಇರ್ತದೆ.
ಹೌದು.
ಮಳೆ ಕಡಿಮೆ ಇರ್ತಕ್ಕಂಥ ಪ್ರದೇಶದಲ್ಲಿ ಸಿರಿಧಾನ್ಯಗಳು ಸುಲಭವಾಗಿ ಬೆಳಿಬಹುದು. ಅದಕ್ಕೆ ಬೆಳತಕ್ಕಂಥ ತಾಂತ್ರಿಕತೆಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸಿಗ್ತಾ ಇದಾವೆ. ತಳಿಗಳು ಮುಖ್ಯವಾಗಿ ಹೇಳ್ಬೇಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ತಳಿಗಳನ್ನು ಹೊಸದಾಗಿ ತಳಿಗಳನ್ನು ನವಣೆ ಆಗಿರ್ಬೋದು, ರಾಗಿ ಆಗಿರ್ಬೋದು, ಅಥವಾ ಕೊರಲೆ ಅಥವಾ ಇನ್ನು ಅನೇಕ ತಳಿಗಳನ್ನು ನಾವು ಈ ವಿಶ್ವವಿದ್ಯಾಲಯದಿಂದ ಬಿಡುಗಡೆ ಮಾಡಿದ್ವಿ.
ಹ್ಮ್
ಅದರಲ್ಲಿ ಮುಖ್ಯವಾಗಿ ನಮಗೆ ಸಿಗತಕ್ಕಂಥ ತಳಿ ಅಂತಂದ್ರೆ ಕೊರಲೆ ತಳಿ. ಈ ತಳಿ ಬಿಡುಗಡೆ ಮಾಡೋದು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮಾತ್ರ. ನಮ್ಮ ರಾಜ್ಯಕ್ಕೂ ಮತ್ತು ನಮ್ಮ ದೇಶಕ್ಕೂ ಕೊರಲೆ ಎಚ್ ಬಿ ಆರ್ ಎರಡು ಅಂತಂದು ಅಗ್ರಿ ಬ್ರೌನ್ ಟಾಪ್ ಮಿಲ್ಲೆಟ್ ಅಂತಂದು ಆಂಗ್ಲ ಭಾಷೆಯಲ್ಲಿ ಹೇಳ್ತಿದ್ವಿ.
ಹ್ಮ್ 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 ಹ್ಮ್
ಇದನ್ನು ಕೊರಲೆ ತಳಿಯನ್ನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಬಿಡುಗಡೆ ಮಾಡಿ ರೈತರಿಗೆ ಈಗ ಪರಿಚಯ ಮಾಡ್ತೀವಿ. ಇದನ್ನು ಪರಿಚಯ ಮಾಡೋದ್ರಿಂದ ಸಾಕಷ್ಟು ಜನಗಳು ಇದನ್ನು ಬೆಳೆದು, ಮತ್ತು ಈ ಒಂದು ಚಿರುಧಾನ್ಯಗಳಲ್ಲಿ ಮುಖ್ಯವಾಗಿ ಹೇಳ್ಬೇಕಂದ್ರೆ ಇದರಲ್ಲಿ ಈ ನಾರಿನ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಆಹಾರ ಪದ್ಧತಿಗೆ ಬಹಳ ಸೂಕ್ತವಾಗಿ ಅನುಗುಣವಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಖನಿಜಾಂಶಗಳು ಜಾಸ್ತಿ ಇರ್ತದೆ. ಕ್ಯಾಲ್ಸಿಯಂ ರಾಗಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮುನ್ನೂರ ನಲವತ್ತೊಂದು ಗ್ರಾಮ್ ಅಂತ ಇರ್ತದೆ. ಅದರಲ್ಲಿ ಈಗ ತಳಿಗಳಲ್ಲಿ ಬಿಡುಗಡೆ ಬೇಕಂದ್ರೆ ನವಣೆಯಲ್ಲಿ ಅಗರಿ ನವಣೆ ನಲವತ್ತಾರು ಅಂತಂದು ಬಿಡುಗಡೆ ಮಾಡಿದ್ವಿ. ರಾಗಿಯಲ್ಲಿ ಎಚ್ ಆರ್ ಹದಿಮೂರು ತಳಿಯನ್ನು ಬಿಡುಗಡೆ ಮಾಡಿದ್ವಿ. ಅದರಲ್ಲಿ ಮತ್ತು ಕೊರಲೆಯಲ್ಲಿ ಅಗರಿ ಕೊರಲೆ ಎರಡು ಅಂತಂದು ತಳಿಯನ್ನು ಅಗರಿ ಸಂಶೋಧನಾ ಕೇಂದ್ರದಿಂದ ನಾವು ಯಥೇಚ್ಛವಾಗಿ ತಳಿಗಳನ್ನು ಬಿಡುಗಡೆ ಮಾಡಿದ್ವಿ.
ಹ್ಮ್ ಹ್ಮ್
ಈ ಒಂದು ತಳಿಗಳ ಬಿಡುಗಡೆ ಮಾಡಿ ಇದರ ಸಂಶೋಧನೆಗೆ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಜನವರಿಯಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ಮೇಳದಲ್ಲಿ ನಮ್ಮ ವಿಶ್ವವಿದ್ಯಾಲಯ ಪ್ರಥಮ ಬಹುಮಾನ ತಗೊಂಡದಕ್ಕೆ ನಮಗೆ ಬಹಳ ಸಂತೋಷ ಆಗ್ತದೆ.
ಸಿರಿಧಾನ್ಯ ಮೇಳ ನಡೀತು. ಹೌದು. ಹ್ಮ್ ಹ್ಮ್
ಇದಕ್ಕೆ ಸಂಶೋಧನೆ ಆಗಿರ್ಬೋದು, ವಿಸ್ತರಣೆ ಆಗಿರ್ಬೋದು ಮತ್ತು ಬೋಧನೆ ಆಗಿರ್ಬೋದು, ಮೂರು ವಿಭಾಗದಲ್ಲಿ ನಮ್ಮ ವಿಶ್ವವಿದ್ಯಾಲಯ ಮೊದಲನೇ ಹಂತದಲ್ಲಿದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ನಾವು ಸಿರಿಧಾನ್ಯಗಳು ಮಾಡಿದ್ವಿ. ಇದನ್ನು ನೋಡ್ಕೊಂಬಿಟ್ಟು ನಮ್ಮ ವಿಶ್ವವಿದ್ಯಾಲಯದಿಂದ ಕರ್ಟನ್ ರೈಸಿಂಗ್ ಅಂತ ಒಂದು ಸಿರಿಧಾನ್ಯಗಳ ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಬಂದು ಈ ಒಂದು ಇದಕ್ಕೆ ನಮಗೆ ಅನೌನ್ಸ್ ಮಾಡೋದ್ರು. ಆವಾಗ ಎಪ್ಪತ್ತೈದು ಕೋಟಿ ಇದರಲ್ಲಿ ನಮಗೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇಂಥ ಬಂದಿರತಕ್ಕಂಥ ಅನುದಾನದಲ್ಲಿ ಸಿರಿಧಾನ್ಯಗಳ ಮೌಲ್ಯಗಳ ಸರಪಳಿ ಪಾರ್ಕ್ ಅಂದರೆ ವ್ಯಾಲ್ಯೂ ಚೈನ್ ಪಾರ್ಕ್ ಅಂತಂದು ಹೇಳ್ತೀವಿ ಇಂಗ್ಲೀಷ್ನಲ್ಲಿ.
ಹ್ಮ್ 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 ಹ್ಮ್
ಇದನ್ನು ನಾವು ನಾವು ಮಾಡ್ತಾ ಇದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ಇದು ಬರ್ತದೆ. ಇದಕ್ಕಾಗಲೇ ನಬಾರ್ಡ್ ವತಿಯಿಂದ ನಮಗೆ ಅಮೌಂಟ್ ಬಿಡುಗಡೆ ಮಾಡಿದ್ವಿ. ಇತ್ತೀಚಿನ ದಿನಗಳಿಗೆ ನಮ್ಮ ಅನೌನ್ಸ್ ಮಾಡಿದ್ದಾರೆ. ಇದನ್ನು ನಾವು ಮುಂದಿನ ದಿನಗಳಲ್ಲಿ ನಾವು ಮಾಡ್ಕೊಂಡು ಹೋಗ್ತೀವಿ.
ಸಿರಿಧಾನ್ಯ ವ್ಯಾಲ್ಯೂ ಚೈನ್ ಪಾರ್ಕ್ ಅಥವಾ ಮೌಲ್ಯವರ್ಧನ ಸರಪಳಿ ಅಂದ್ರೆ ಏನಿದು, ಯಾವ ರೀತಿಯಲ್ಲಿ ನಮ್ಮ ರೈತರಿಗೆ ಉಪಯೋಗ ಆಗತ್ತೆ, ಜೊತೆಗೆ ಏನೆಲ್ಲ ಒಂದು ಸಿರಿಧಾನ್ಯಕ್ಕೆ ಸಂಬಂಧಪಟ್ಟಂತ ಮೌಲ್ಯವರ್ಧನೆ ಇರ್ಬೋದು, ಬೇರೆ ಬೇರೆ ಏನೇನು ಚಟುವಟಿಕೆಗಳು ನಿಮ್ಮ ವಿಶ್ವವಿದ್ಯಾಲಯದಲ್ಲಿ ನಡೀತಾ ಮುಂದಿನ ದಿನಗಳಲ್ಲಿ?
ಈಗಾಗಲೇ ನಮ್ಮ ವಿಶ್ವವಿದ್ಯಾಲಯ ಸಣ್ಣ ಮಟ್ಟದಲ್ಲಿ ಸಿರಿಧಾನ್ಯಗಳ ಬಗ್ಗೆ ಮೌಲ್ಯವರ್ಧನೆ, ಸಂಶೋಧನೆ, ವಿಸ್ತರಣೆ ಕಾರ್ಯಕ್ರಮ ನಡೀತವೆ.
ಹ್ಮ್
ಇದನ್ನು ಹೆಚ್ಚಿನ ಮಟ್ಟದಲ್ಲಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟಕ್ಕೆ ತಗೊಂಡೋಗೋ ಒಂದು ನಿಟ್ಟಿನಲ್ಲಿ ಮಾಡಬೇಕಂದ್ರೆ ವ್ಯಾಲ್ಯೂ ಚೈನ್ ಪಾರ್ಕ್, ಸಿರಿಧಾನ್ಯಗಳ ಮೌಲ್ಯವರ್ಧಿತ ಸರಪಳಿ ಒಂದು ಪಾರ್ಕ್ ಅಂತಂದು ಮಾಡ್ಬೇಕಂತಂದು ಅಂದ್ಕೊಂಡು ಇದನ್ನ ನಮ್ಮ ಸಂಶೋಧನೆಯಿಂದ ತಳಿಗಳ ಸಂಶೋಧನೆ, ತಳಿಗಳ ಬಿಡುಗಡೆ, ಈ ಬಂದಿರತಕ್ಕಂಥ ತಳಿಗಳಿಂದ ಉತ್ಪಾದನೆ, ಉತ್ಪಾದನೆ ಬಂದಿರತಕ್ಕಂಥದನ್ನ ನಾವು ಸಂಸ್ಕರಣೆ ಮಾಡಬೇಕು.
ಹ್ಮ್ ಹ್ಮ್
ಸಂಸ್ಕರಣೆ ಮಾಡಿ ಇಲ್ಲೇ ಅದನ್ನ ವ್ಯಾಲ್ಯೂ ಅಡಿಷನ್, ಮೌಲ್ಯವರ್ಧಿತ ಮಾಡಿ ಪ್ಯಾಕೇಜಿಂಗ್ ಪ್ಯಾಕೇಜಿಂಗ್ ಮಾಡಿ ಮಾರುಕಟ್ಟೆಗೆ ಹೋಗೋವರೆಗೂ ಒಂದೇ ಇದರಲ್ಲಿ ಬರ್ತಕ್ಕಂಥ ಒಂದೇ ಒಂದೇ ಸೂರಿನಡಿ ವಿಷಯಗಳಾಗಿರ್ಬೋದು ಎಲ್ಲ ಅದನ್ನು ಇರುವಾಗ ಬೀಜ ನಮಗೆ ರೈತರಿಗೆ ಬೇಕಾಗಿರ್ತಕ್ಕಂಥ ಬೀಜವನ್ನು ನಾವು ಕೊಡೋದು.
ಒಂದೇ ಸೂರಿನಡಿ. ಹ್ಮ್ ಹ್ಮ್
ಸಂಸ್ಕರಣೆ ಹೇಳ್ಬೇಕಂದ್ರೆ ಅಗರಿಯಲ್ಲಿ ನಮ್ಮಲ್ಲಿ ಸಂಸ್ಕರಣೆ ಇದೆ, ನಮ್ಮ ರಾಯಚೂರಿನಲ್ಲಿ ಸಂಸ್ಕರಣೆ ಇದೆ ಮತ್ತು ಗುಲ್ಬರ್ಗದಲ್ಲಿ ಸಂಸ್ಕರಣೆ ಇದಾವೆ.
ಹ್ಮ್ ಹ್ಮ್
ಎಲ್ಲವನ್ನು ಒಂದು ಒಂದು ಗಂಟೆಗೆ ಒಂದು ಟನ್ ಸಂಸ್ಕರಣೆ ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ಇದ್ದಾವೆ. ಈ ರೈತರ ಮುಂದಿನ ದಿನಗಳಲ್ಲಿ ಸಾಕಷ್ಟು ಇದರ ಬಗ್ಗೆ ಬಂದು ಹೆಚ್ಚೆಚ್ಚಿನ ಲಾಭವನ್ನು ಪಡ್ಕೊಂಡು ಉಪಯೋಗ ಮಾಡ್ಕೋಬೇಕಂತಂದು ರೈತರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.
ಹ್ಮ್
ನಮ್ಮ ವಿಶ್ವವಿದ್ಯಾಲಯದಿಂದ ಸಿರಿಧಾನ್ಯಗಳ ಒಂದು ಮೌಲ್ಯವರ್ಧಿತ ತಗೋಬೇಕಂದ್ರೆ ಅದು ಬ್ರೆಡ್ ಆಗಿರ್ಬೋದು, ಮೌಲ್ಯ ಸಿರಿಧಾನ್ಯಗಳ ಬ್ರೆಡ್, ಅದಕ್ಕೆ ಮತ್ತು ಕೇಕ್ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು ಮತ್ತು ನೂಡಲ್ಸ್ ಆಗಿರ್ಬೋದು, ಅದಕ್ಕೆ ಅನೇಕ ready to eat, ready to cook ಅಂತದೆ.
ಹ್ಮ್
ಆಹಾರ ಪದ್ಧತಿಯಲ್ಲಿ ನಾವು ಎರಡು ಟೈಪ್ ನಾವು ಇದು ಮಾಡ್ತಾ ಇದೀವಿ.
ಹ್ಮ್
ಇದನ್ನ ಸಾವಿಗೆ ಆಗಿರ್ಬೋದು, ಎಲ್ಲ ಟೈಪ್ ನಾವು ಇದನ್ನ ಸಿರಿಧಾನ್ಯಗಳಿಂದ ನಾವು ಮಾಡ್ತಾ ಇದೀವಿ. ಇದಕ್ಕೆ ಹೆಚ್ಚಿನ ಬೇಡಿಕೆ ಇದೆ ಮತ್ತು ಸಾಕಷ್ಟು ಇದರಲ್ಲಿ ಫೈಬರ್ ಅಂತಂದು ಹೇಳ್ತೇವೆ ನಾವು, ನಾರಿನಾಂಶ ಇರೋದ್ರಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಮ್ ಹ್ಮ್
ಮತ್ತು ಪ್ರೋಟೀನು ಮತ್ತು ಮಿನರಲ್ಸು, ಅದೇ ಎಸ್ಪೆಷಲಿ ಕೆಲವೊಂದರಲ್ಲಿ ಚಿಯಾ ಅಂತಂದಿದೆ, ಅದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್, ಚಿಯಾ ಬೀಜಗಳು, ಚಿಯಾ ಸೀಡ್ಸ್, ಅದು ಸಹ ಆರೋಗ್ಯಕ್ಕೆ ಬಹಳ ಮುಖ್ಯ.
ಹ್ಮ್ ಹೌದೌದು, ಚಿಯಾ ಬೀಜಗಳು, ಚಿಯಾ ಸೀಡ್ಸ್ ಅಂತ ಹೇಳ್ತಾರೆ.
ಈ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಕೂಡ ಸಂಶೋಧನೆಯಲ್ಲಿ ನಾವು ಅಳವಡಿಸಿಕೊಂಡು ಒಂದು ವೆರೈಟಿಗಳಿಗೆ ಆಲೇ ಮೈಸೂರು ಭಾಗದಲ್ಲಿ ಇದನ್ನು ಬೆಳೀತಾ ಇದ್ದಾರೆ ರೈತರು.
ಹ್ಮ್
ಇದಕ್ಕೆ ಹೆಚ್ಚಿನ ಒಂದು ಬೇಡಿಕೆ ಇದೆ.
ಹ್ಮ್ ಇನ್ನ ಮುಖ್ಯವಾಗಿ ಈ ಬೇಸಾಯ ತಾಂತ್ರಿಕತೆಗಳಿಗೆ ಬಂದಾಗ ಸಾಕಷ್ಟು ನಿಮ್ಮ ವಿಶ್ವವಿದ್ಯಾಲಯದಿಂದ ಸುಧಾರಿತ ಬೇಸಾಯ ತಾಂತ್ರಿಕತೆಗಳು ಬಿಡುಗಡೆಗೊಂಡಿದ್ದಾವೆ. ಪ್ರಮುಖವಾದಂತಹ ತಾಂತ್ರಿಕತೆಗಳ ಬಗ್ಗೆ ಹೇಳ್ತಾರೆ, ಏನೇನು ಒಂದು ಬೇಸಾಯ ತಾಂತ್ರಿಕತೆಗಳು ನಿಮ್ಮ ವಿಶ್ವವಿದ್ಯಾಲಯದಿಂದ ಬಿಡುಗಡೆ ಆಗಿದ್ದಾವೆ ಅಂತಕ್ಕಂಥ ವಿಚಾರವಾಗಿ.
ಈಗ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಆಗಿರ್ತಕ್ಕಂಥದ್ದು ಒಂದಂದ್ರೆ ಕೂರಿಗೆ ಭತ್ತದ ಬೇಸಾಯ ಬಿತ್ತನೆ ಬಗ್ಗೆ ಸಾಕಷ್ಟು ನಮ್ಮ ವಿಶ್ವವಿದ್ಯಾಲಯ ಆಗಿದೆ.
ಹೌದು.
ಇದನ್ನು ಸಾಕಷ್ಟು ರೈತರು ಉಪಯೋಗಿಸ್ತಾರೆ. ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಖರ್ಚು ಕಡಿಮೆ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಹದಿನೇಳರಿಂದ ಮೂವತ್ತೈದು ಪರ್ಸೆಂಟ್ ನೀರನ್ನು ಉಳಿತಾಯ ಮಾಡಬೇಕಂದ್ರೆ, ನಾವು ಬೇರೆ ಭತ್ತ ನಾಟಿ ಮಾಡ್ಬೇಕಂದ್ರೆ ಅದಕ್ಕೆಲ್ಲ ನೀರು ಬಿಡಬೇಕು, ಸಾಕಷ್ಟು ನೀರು ಇತ್ತೀಚಿನ ಮಳೆ ಕಡಿಮೆ ಆಗಿರೋದ್ರಿಂದ ಇಂಥ ಒಂದು ಭತ್ತದನ್ನು ಮಾಡಬೇಕು, ನಮಗೆ ಅನುಕೂಲ ಆಗ್ತದೆ. ಇದಕ್ಕೆ ನಾವು ಸ ಕೂರಿಗೆ ಭತ್ತನ ಬಿತ್ತಾಯದಿಂದ ತಯಾರಿಸಿದ ಸಸಿ ಮಡಿ ಇವಕ್ಕೆಲ್ಲ ಬೇಕಾಗಿರ್ತಕ್ಕಂಥ ಯಾವುದು ಬೇಕಾಗಿಲ್ಲ, ನಾವು ಡೈರೆಕ್ಟ್ ಕೂರಿಗೆಯಿಂದ ಬಿತ್ತನೆ ಮಾಡಿ ನಾವು ಇದನ್ನ ಲಾಭ ಪಡಿಬೇಕು.
ಹ್ಮ್
ನೀರಿನ ಒಂದು ಲಭ್ಯತೆಯನ್ನು ನಾವು ಹೆಚ್ಚಿನ ಒಂದು ಇದಕ್ಕೆ ಉಪಯೋಗಿಸ್ಕೊಳಕ್ ಆಗ್ತದೆ. ಮತ್ತು ಬಿತ್ತನೆಗೆ ಎಕರೆಗೆ ಬೀಜನೂ ಬಹಳ ಕಡಿಮೆ ಬೇಕಾಗ್ತದೆ.
ಕಡಿಮೆ ಆಗುತ್ತೆ. ಹೌದು.
ಹ್ಮ್ ಎಂಟರಿಂದ ಹನ್ನೆರಡು ಕೆ ಜಿ ಬೀಜ ಬೇಕಾಗ್ತದೆ.
ಹ್ಮ್
ಇಂಧನ ಉಳಿತಾಯ ಸಹ ನಮಗೆ ಆಗ್ತದೆ. ಯಾಕಂದ್ರೆ ಬಹಳಷ್ಟು ನಾವು ಅದಕ್ಕೆ ಭೂಮಿ ಸಿದ್ಧತೆ ಮಾಡಂಗಿಲ್ಲ, ಯಾವುದನ್ನು ತಯಾರಿಲ್ಲ. ಅದಕ್ಕೋಸ್ಕರ ನಾವು ಅದಕ್ಕೆ ಎಂಟರಿಂದ ಹತ್ತು ಲೀಟರ್ ಇಂಧನ ಉಳಿಯ ಉಳಿತಾಯ ಆಗ್ತದೆ. ಕಡಿಮೆ ರಸಗೊಬ್ಬರಗಳ ಬಳಕೆ ಕೂಡ ಕಡಿಮೆ ಆಗ್ತದೆ. ನೀರಿನ ಸದ್ಬಳಕೆ ಹೆಚ್ಚಿನ ಪ್ರದೇಶಕ್ಕೆ ನಾವು ಉಪಯೋಗಿಸೋದ್ರಿಂದ ಇದು ಬಹಳ ಸೂಕ್ತವಾಗಿರ್ತಕ್ಕಂಥ ಪದ್ಧತಿ ಅಂತ ನಮ್ಮ ಕಂಡು ಬಂದು ಈಗ ರೈತರಿಗೆ ಅದನ್ನು ಕೆಲವೊಂದು ಕಡೆ ನಮ್ಮ ಅಚ್ಚುಕಟ್ಟು ಪ್ರದೇಶದ ಕಡೆಯ ಭಾಗದಲ್ಲಿ ರೈತರಿಗೆ ನೀರಿನ ಸಮಸ್ಯೆ ಜಾಸ್ತಿ ಆಗಿದೆ.
ಹ್ಮ್ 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 ಹೌದೌದು.
ಅಂತಹ ಸಮಯದಲ್ಲಿ ಇದನ್ನ ನಾವು ಬಳಕೆ ಮಾಡೋಕ್ಕೆ ಬಹಳ ಸೂಕ್ತವಾಗ್ತದಂತ ನಾನು ತಿಳಿಸ್ಕೊಳ್ಳೋಕ್ಕೆ ತುಂಬಾ ಸಂತೋಷ ಆಗ್ತದೆ.
ಹ್ಮ್ ಸಮಗ್ರ ಕೃಷಿ ಬಗ್ಗೆ ಏನ್ ಹೇಳ್ತೀರಿ? ಸಮಗ್ರ ಕೃಷಿ ಬಗ್ಗೆ ಸಾಕಷ್ಟು ನಿಮ್ಮಲ್ಲಿ ವಿಚಾರ ಸಂಕಿರಣಗಳು, ಆಮೇಲೆ ಡೆಮಾನ್ಸ್ಟ್ರೇಷನ್ಗಳು ನಡೀತಿದ್ದಾವೆ, ಪ್ರಾತ್ಯಕ್ಷಿಕೆಗಳು. ಈಗ ಇಲ್ಲಿ ಮುಖ್ಯವಾಗಿ ಒಣ ಬೇಸಾಯ ಮತ್ತು ನೀರಾವರಿ ಎರಡೂ ಪ್ರದೇಶಗಳನ್ನ ನಾವು ನೋಡಬಹುದು. ಒಣ ಬೇಸಾಯದ ರೈತರಿಗೆ ಮತ್ತು ನೀರಾ ನೀರಾವರಿ ರೈತರಿಗೆ ಯಾವ ರೀತಿ ಸಮಗ್ರ ಬೇಸಾಯದಲ್ಲಿ ತಾವು ಮಾಹಿತಿಯನ್ನು ಕೊಡ್ತಾ ಇರ್ತೀರಿ?
ಈಗ ಸಮಗ್ರ ಇಲ್ಲಿ ನಮಗೆ ಮುಖ್ಯವಾದ ಬೆಳೆಗಳಂತಂದ್ರೆ ಭತ್ತ ಒಂದಲ್ಲಿ ಜಾಸ್ತಿ ಬೆಳೀತಾರೆ.
ಹೌದು,
ಭತ್ತ ಆದರೆ ನಾವು ಹತ್ತಿ, ಹತ್ತಿ ಜೊತೆಗೆ ಮೆಣಸಿನಕಾಯಿ ಬೆಳೀತಾರೆ. ಮೆಣಸಿನಕಾಯಿ ಮತ್ತು ಇನ್ನ ತೊಗರಿ, ಇವು ಮೂರು ನಾಲ್ಕು ಮುಖ್ಯವಾದ ಬೆಳೆಗಳು.
ನಾಲ್ಕು ಬೆಳೆಗಳು ಜಾಸ್ತಿ ಕ್ಷೇತ್ರದಲ್ಲಿ ಬೆಳೀತಾರೆ.
ಇದರ ಜೊತೆಗೆ ನಾವು ಸಮಗ್ರ ಕೃಷಿ ಅಂತಂದ್ರೆ ಬರೀ ಕೃಷಿ ಮಾಡೋದ್ರಿಂದಲ್ಲ, ಕೃಷಿಗೆ ಪೂರಕವಾಗಿರ್ತಕ್ಕಂಥ ಉಪಕಸಬುಗಳು, ಹೈನುಗಾರಿಕೆ ಆಗಿರ್ಬೋದು, ಕೋಳಿ ಸಾಕಾಣಿಕೆ ಆಗಿರ್ಬೋದು, ಕುರಿ ಸಾಕಾಣಿಕೆ ಆಗಿರ್ಬೋದು, ಮೀನು ಸಾಕಾಣಿಕೆ ಆಗಿರ್ಬೋದು, ಇಂಥ ಒಂದು ಎಲ್ಲ ಸಮಗ್ರ ಆಗಿದೆ ಅಂದ್ರೆ ನಾವು ಮಾಡಿದರೆ ನಮ್ಮ ಒಂದು ನಮ್ಮ ಕ್ಷೇತ್ರದಲ್ಲಿ ನಮ್ಮ ಹೊಲದಲ್ಲಿ ಬಂದಿರತಕ್ಕಂಥ ಎಲ್ಲ ಉಳಿಕೆಗಳನ್ನು ಸದ್ಬಳಕೆ ಮಾಡಿ ಸಿಗ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ಬಳಕೆ ಮಾಡಿ ಒಂದಕ್ಕೊಂದು ಉಪಯೋಗ ಮಾಡಿದಲ್ಲಿ ಮಾತ್ರ ನಮಗೆ ಅದರ ಒಂದು ಖರ್ಚು ಕಡಿಮೆ ಮಾಡಬಹುದು, ಅದರ ಉತ್ಪಾದನೆ ಹೆಚ್ಚು ಮಾಡಬಹುದು.
ಹೌದು.
ಉದಾಹರಣೆ ಹೇಳ್ಬೇಕಂತಂದ್ರೆ ಹೈನುಗಾರಿಕೆ ಕೃಷಿಗೆ ಪೂರಕವಾಗಿರ್ತಕ್ಕ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ.
ಹ್ಮ್
ಹೈನುಗಾರಿಕೆ ಇಲ್ಲ ಅಂದ್ರೆ ನಮಗೆ ಅದ್ರ ಬರ್ತಕ್ಕಂಥ ಗೊಬ್ಬರದ ಒಂದು ಕೊರತೆಯನ್ನು ನೀಗಿಸ್ಬೋದು. ಅದ್ರ ಜೊತೆಗೆ ಗೊಬ್ಬರದಿಂದ ಸಾಕಷ್ಟು ನಮ್ಮ ಹೊಲಗಳಿಗೆ ಉಪಯೋಗ ಮಾಡೋದು, ಅದರಿಂದ ಬಂದ ಹಾಲು ಮತ್ತು ಈ ಥರ ಹೈನುಗಾರಿಕೆ ಬಹಳ ಮುಖ್ಯ.
ಹೌದು.
ಅದ್ರ ಜೊತೆಗೆ ಕೋಳಿ ಕೋಳಿ ಮತ್ತು ಮೀನು ಒಟ್ಟೊಟ್ಟಿಗೆ ಮಾಡ್ಬೋದು.
ಹ್ಮ್ ಅಂದ್ರೆ ನೀರಾ ನೀರಾವರಿ ಇದ್ದವರು ಕೋಳಿ ಮತ್ತು ಮೀನು.
ಮೇಲೆ ನೀರಾವರಿ ಕೋಳಿ ಮೀನನ್ನು ಎರಡು ಮಾಡ್ಬೋದು.
ಹ್ಮ್
ಒಂದು ಆರು ತಿಂಗಳು ಮೀ ನೀರಿದ್ರೂ ಸಹ ನಾವು ಮೀನಿನ ಒಂದು ಲಭ್ಯತೆಯನ್ನು ಪಡ್ಕೋಬೋದು.
ಹೌದು. ಹ್ಮ್
ಮೀನಿನಿಂದ ಸಾಕಷ್ಟು ಆ ಪಾಂಡಲ್ಲಿ ಬಂದಿರತಕ್ಕಂಥ ಗೊಬ್ಬರನ ಸಹ ನಮ್ಮ ಗದ್ದೆಗಳಿಗೆ ಉಪಯೋಗ ಮಾಡ್ಕೋಬೋದು. ಇದನ್ನ ಮತ್ತು ಕೋಳಿನ ವರ್ಷಕ್ಕೆ ಒಂದು ಐದು ಆರು ಸಾರಿ ನಾವು ಮಾಡ್ಬೋದು.
ಹೌದು.
ಬ್ಯಾಚಸ್ ಬ್ಯಾಚ್ ಮಾಡಿದಾಗ ಅದರಲ್ಲಿ ಸಹ ಎರಡೆರಡು ತಿಂಗಳಿಗೆ ಎರಡೊಂದೊಂದು ಬ್ಯಾಚು, ಐದು ಅಥವಾ ಆರು ಬ್ಯಾಚಸ್ ನಾವು ಮಾಡಿದಾಗ ಅದರಲ್ಲಿ ಸಹ ಸಾಕಷ್ಟು ಲಾಭ ಬಂದಿದೆ.
ಹ್ಮ್ ಹ್ಮ್
ಮತ್ತು ಹೆಚ್ಚಿನ ಮಾಹಿತಿ ಬೇಕಂದರೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಬಂದು ಅವರು ನಮ್ಮ ವಿಷಯ ತಜ್ಞರು ಬೇರೆ ಬೇರೆ ಪರಿಣಿತರಿರ್ತಾರೆ, ಕೃಷಿ ವಿಜ್ಞಾನ ಕೇಂದ್ರದಲ್ಲಿರ್ತಾರೆ, ಸಂಶೋಧನೆ ಕೇಂದ್ರದಲ್ಲಿರ್ತಾರೆ ಮತ್ತು ನಮ್ಮ ಕಾ ಮಹಾವಿದ್ಯಾಲಯದಲ್ಲಿ ಎಲ್ಲ ಒಂದು ವಿಭಾಗದ ವಿಜ್ಞಾನಿಗಳಿರ್ತಾರೆ. ಅವರ ಒಂದು ನೇರ ಸಂಪರ್ಕ ಮಾಡ್ಕೊಂಡು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ರೈತ ಬಾಂಧವರು ಪಡ್ಕೋಬಹುದು.
ಹ್ಮ್ ಹ್ಮ್ ಇನ್ನ ಮುಖ್ಯವಾಗಿ ಇತ್ತೀಚೆಗೆ ನಮ್ಮ ಕೃಷಿಯಲ್ಲಿ ಸಾಕಷ್ಟು ಒಂದು ಕೂಲಿ ಆಳಿನ ಸಮಸ್ಯೆ ಆಗ್ತಾ ಇದೆ. ಆ, ಯಾಂತ್ರೀಕರಣ ವಿಭಾಗ ನಿಮ್ಮಲ್ಲಿ ಕೃಷಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಕೆಲಸ ಮಾಡ್ತಾ ಇದೆ. ಏನೇನು ಒಂದು ಕೂಲಿ ಆಳುಗಳ ಸಮಸ್ಯೆಯನ್ನ ಕಡಿಮೆ ಮಾಡಲಿಕ್ಕೆ ತಂತ್ರಜ್ಞಾನಗಳು ಬಿಡುಗಡೆ ಆಗಿದಾವೆ ಅಂತ?
ಅನೇಕ ತಂತ್ರಜ್ಞಾನಗಳು ಕೂಲಿ ಆಳುಗಳ ಸಮಸ್ಯೆ. ಉದಾಹರಣೆ ಹೇಳ್ಬೇಕಂದ್ರೆ ನಾವು ಭೂಮಿ ಸಿದ್ಧತೆಯಿಂದ ಹಿಡಿದು ಟಿಲ್ಲರ್ ಉಪಯೋಗ ಮಾಡೋದು, ಸ್ಪ್ರೇ ಮಾಡ್ಬೇಕ ಮತ್ತು ಡ್ರೋನ್ ಮುಖಾಂತರ ಕೂಡ ಸ್ಪ್ರೇ ಮಾಡಕ್ಕಂತ ಒಂದು ಅನೇಕ ನಾವು ತಂತ್ರಜ್ಞಾನಗಳು ನಮ್ಮಲ್ಲಿ ಇದಾಗವೆ. ಸಾಕಷ್ಟು ಇಂಜಿನಿಯರಿಂಗ್ ವಿಭಾಗದಲ್ಲಿ ಹೆಚ್ಚೆಚ್ಚಿನ ನಮ್ಮ ತಂತ್ರಜ್ಞಾನಗಳು ರೈತರಿಗೆ ಉಪಯೋಗ ಆಗ್ತದವೆ. ಅದನ್ನು ಹೆಚ್ಚಿನ ಮಾಹಿತಿ ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ಸೋಲಾರ್ ಇದರಿಂದ ಬರ್ತಕ್ಕಂಥ ಒಂದು ಪವರ್ ಸ್ಪ್ರೇಯರ್ ಇದೆ.
ಹೌದು, ಸೋಲಾರ್ ಸ್ಪ್ರೇಯರ್ಗಳು ಬಂದಿದ್ದಾವೆ.
ಆ ಸ್ಪ್ರೇ ಸ್ಪೈಲರ್ ಸ್ಪ್ರೇಗಳು ಬಂದಿದ್ದಾವೆ. ಅನೇಕ ಒಂದು ತಂತ್ರಜ್ಞಾನಗಳು ನಮ್ಮ ಇಂಜಿನಿಯರಿಂಗ್ ವಿಭಾಗದಿಂದ ನಾವು ಬಿಡುಗಡೆ ಮಾಡಿದ್ವಿ. ಅದರ ಒಂದು ಲಭ್ಯತೆಯನ್ನು ಅದರ ಮತ್ತು ಅನುಕೂಲವನ್ನು ಸಾಕಷ್ಟು ರೈತರು ಇದನ್ನ ಪಡ್ಕೋಬೇಕು. ನಾವು ಕಳೆದ ಒಂದು ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಒಂದು ತಂತ್ರಜ್ಞಾನ ಮೇಳವನ್ನು ಮಾಡಿದ್ವಿ. ಸೊ ಅದರಲ್ಲಿ ಸಹ ಸಾಕಷ್ಟು ರೈತರು ಇದ್ರ ಬಂದು ಭಾಗವಹಿಸಿ ಅದರ ಒಂದು ಲಾಭವನ್ನು ಪಡೆದಾರೆ. ಅನೇಕ ತಂತ್ರಜ್ಞಾನಗಳು ನಾವು ಇಂಜಿನಿಯರಿಂಗ್ ಇದು ವಿಭಾಗದಿಂದ ನಾವು ಮಾಡಿಕೊಟ್ಟಿದ್ದೇವೆ.
ಇತ್ತೀಚೆಗೆ ಮೆಣಸಿನಕಾಯಿ ಕ್ಷೇತ್ರ ಜಾಸ್ತಿ ಆಗ್ತದೆ ಈ ಭಾಗದಲ್ಲಿ. ಮೆಣಸಿನಕಾಯಿ ಬಗ್ಗೆ ನಿಮ್ಮ ವಿಶ್ವವಿದ್ಯಾಲಯ ಏನಾದರೂ ರೈತರಿಗೆ ಮಾಹಿತಿಯನ್ನು ಒದಗಿಸೋದಿರ್ಬೋದು, ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ರೈತರಿಗೆ ಒಳ್ಳೆ ರೀತಿಯಿಂದ ಟೈಮ್ ಟು ಟೈಮ್ ಒಳ್ಳೆ ಇನ್ಫಾರ್ಮೇಶನ್ ಸಿಗಬೇಕು, ಮೌಲ್ಯವರ್ಧನೆ ಇರ್ಬೋದು, ರೋಗ ಕೀಟಗಳ ನಿರ್ವಹಣೆ ಇರ್ಬೋದು, ಹೆಚ್ಚಿನ ಉತ್ಪಾದನೆಯನ್ನು ಪಡಿಲಿಕ್ಕೆ ಏನು ಒಂದು ವಿಚಾರ ಮಾಡ್ತಿದೆ ವಿಶ್ವವಿದ್ಯಾಲಯ?
ಈಗ ಮೆಣಸಿನಕಾಯಿ ಇತ್ತೀಚೆಗೆ ಸಾಕಷ್ಟು ಅದು ಸಾಂಬಾರ ಬೆಳೆ ಪದಾರ್ಥ ಆಗಿರೋದ್ರಿಂದ ಬೆಳೆ ಒಂದು ಜನ ನಮ್ಮ ಜಿಲ್ಲೆಗೆ ಆಯ್ಕೆ ಆಗಿದೆ.
ಅದು ಒಂದು ಜಿಲ್ಲೆ ಒಂದು ಉತ್ಪನ್ನಕ್ಕೆ ಮೆಣಸಿನಕಾಯಿ ನಮ್ಮ ಜಿಲ್ಲೆಗೆ ಆಯ್ಕೆ ಆಗಿದೆ.
ಹೆಚ್ಚಿನ ಜನಗಳು, ಯಾಕಂದ್ರೆ ಇದು ವಾಣಿಜ್ಯ ಬೆಳೆ ಆಗಿರೋದ್ರಿಂದ ಇದ್ರ ಬಗ್ಗೆ ಸಾಕಷ್ಟು ರೈತರು ಆಕರ್ಷಣೆ ಮಾಡ್ತಾರೆ.
ಹೌದು.
ಕಳೆದ ಬಾರಿ ಇದಕ್ಕೆ ಏನಂದ್ರೆ ಸಾಕಷ್ಟು ಒಂದು ಸಮಸ್ಯೆ ಇತ್ತು.
ಹ್ಮ್ ಹೌದೌದು, ಕರಿಜಿಗಿ ಕರಿಜಿಗಿ ಕಪ್ಪು ನುಸಿ, ಹೌದು.
ಉದಾಹರಣೆ ಅಂತಂದ್ರೆ ಬ್ಲ್ಯಾಕ್ ಥ್ರಿಪ್ಸ್ ಅಂತಂತಂದು ಕಪ್ಪು ಕಪ್ಪು ನುಸಿ ಅಂತಂತ ಕಪ್ಪು ನುಸಿ ಅಂತಂದೊಂದು ಕೀಟ ಬರ್ತಿತ್ತು. ಆ ಕೀಟದ ಸಮಸ್ಯೆಗೆ ನಮ್ಮ ವಿಶ್ವವಿದ್ಯಾಲಯದಿಂದ ಬಿಡುಗಡೆ ಮಾಡ್ತಕ್ಕಂಥ ಒಂದು ಬಯೋ ಏಜೆಂಟ್ಸ್ ಅಂತ ಮಾಡಿದ್ವಿ, ಬಿವೇರಿಯಾ ಬೆಸಿಯಾನ ಮತ್ತು ವರ್ಟಿಸೀಲಿಯಂ. ಇದಕ್ಕೆ ಸಾಕಷ್ಟು ರೈತರಿಂದ ಬೇಡಿಕೆ ಇತ್ತು. ಇದನ್ನ ಬೇಡಿಕೆ ರೈತರು ಉಪಯೋಗ ಮಾಡಿ ಅದರ ಒಂದು ಲಾಭ ಪಡೆದಾರೆ. ಈ ವರ್ಷ ಅಷ್ಟೊಂದು ಇದನ್ನ ನಾವು ತೀವ್ರತೆ ಕಂಡಿಲ್ಲ. ಕಾರಣ ಅದರ ವಾತಾವರಣದ ವೈಪರೀತ್ಯ ಇರ್ಬೋದು ಮತ್ತು ಮತ್ತು ನಮ್ಮ ವಿಶ್ವವಿದ್ಯಾಲಯದಿಂದ ಅದಕ್ಕೇನ ಮೆಣಸಿನಕಾಯಿ ಶೇಖರಣೆ ಮತ್ತು ಅದರದ ಒಂದು ಪೌಡರ್ ಅದನ್ನ ಪುಡಿ ಮಾಡೋಕ್ಕೆ ಒಂದು ತಂತ್ರಜ್ಞಾನ ನಮ್ಮ ಹತ್ರ ಇದೆ.
ಹ್ಮ್
ಮತ್ತು ನಮ್ಮ ರೈತರು ಬಂದು ಮಾಡಿದ್ರೆ ಸ್ಟಾರ್ಟಪ್ನಲ್ಲಿ ಸಹ ನಮ್ಮ ವಿಶ್ವವಿದ್ಯಾಲಯದಲ್ಲಿದೆ. ಅದರ ರೈತರು ಸಹ ಹೆಚ್ಚಿನ ರೈತರು ಇದು ಬಂದು ಇಲ್ಲಿ ಅವರ ಮೆಣಸಿನಕಾಯಿ ಪುಡಿ ಮಾಡಿ ಒಂದು ಮಾರಾಟ ಮಾಡಬಹುದು.
ಹ್ಮ್
ಬೇರೆ ಬೇರೆ ಕಲಬೆರಕೆ ಪುಡಿಯನ್ನು ಮಾಡೋದು ಬಿಟ್ಟು ಒಂದೇ ಒಂದು ಅವರದ್ದು ಒಂದು ಬ್ರ್ಯಾಂಡ್ ಕ್ರಿಯೇಟ್ ಒಂದು ಮಾಡಿ ಮಾಡಿದರೆ ಇದಕ್ಕೆ ಹೆಚ್ಚಿನ ಬೇಡಿಕೆ ಇರ್ತದೆ.
ಅವ್ರದ್ದೇ ಬ್ರ್ಯಾಂಡ್, ಒಳ್ಳೆ ಬ್ರ್ಯಾಂಡ್ ಅನ್ನ ಮಾಡಿ ಹ್ಮ್
ಮುಂದಿನ ದಿನಗಳಲ್ಲಿ ಈಗ ತಳಿಗಳ ಬಗ್ಗೆನೂ ನಮ್ಮ ವಿಶ್ವವಿದ್ಯಾಲಯದ ತಳಿಗಳ ಸಂಶೋಧನೆ ಇದೆ. ಇತ್ತಿ ಈ ಈ ವರ್ಷ ಒಂದು ತಳಿಗಳ ಬಿಡುಗಡೆ ಒಂದು ಹಂತದಲ್ಲಿದ್ದಾವೆ.
ಹ್ಮ್ ಹ್ಮ್
ಸಂಶೋಧನೆ ಮಾಡಿ ಹೆಚ್ಚಿನ ಒಂದು ತಳಿಗಳು ಬಗ್ಗೆ ಇದಕ್ಕೆ ಅದಕ್ಕೆ ಅನೇಕ ಬೇಸಾಯ ಪದ್ಧತಿಗಳಾಗಿರ್ಬೋದು, ಕಳೆ ನಿಯಂತ್ರಣ ಆಗಿರ್ಬೋದು, ನೀರಿನ ನಿರ್ವಹಣೆ ಆಗಿರ್ಬೋದು, ಎಲ್ಲದರ ಬಗ್ಗೆ ಸಂಶೋಧನೆಗಳು ನಿರಂತರವಾಗಿ ನಡೀತದೆ.
ಹೇಗೆ ನಿಮ್ಮ ವಿಚಾರದಲ್ಲಿ ನಮ್ಮ ಕೃಷಿ ಪದವೀಧರರು, ಅನ್ಎಂಪ್ಲಾಯ್ಡ್ ಕೃಷಿ ಪದವೀಧರರು ಇರ್ತಾರೆ, ನಿರುದ್ಯೋಗಿ ಕೃಷಿ ಪದವೀಧರರು, ಈ ಮೆಣಸಿನಕಾಯಲ್ಲಿ ಸ್ಟಾರ್ಟ್ಅಪ್ಗಳನ್ನ ಮಾಡ್ಕೋಬಹುದು ಅಂತೀರಾ? ಹೇಗೆ ಇದಕ್ಕೆ ಸಾಕಷ್ಟು ಸರ್ಕಾರ ಸೌಲಭ್ಯ ಕೊಡ್ತಾ ಇದೆ ಈಗಾಗಲೇ ಅಲ್ವಾ?
ಹೌದೌದು, ಸಾಕಷ್ಟು ಸರ್ಕಾರ ಸೌಲಭ್ಯ ಇದೆ.
ಹ್ಮ್
ಇದಕ್ಕಾಗಲೇ ನಮ್ಮ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಕಳೆದ ಬಾರಿ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ಮಿಸ್ಟರ್ ಮಿಲ್ಲೆಟ್ ಅಂತಂದು ಅವರ ಒಂದು ಬ್ರ್ಯಾಂಡಲ್ಲಿ ಅದು ಸಿರಿಧಾನ್ಯಗಳು ಮಾಡ್ತಿದ್ದಾರೆ.
ಓಹೋ.
ಅದರ ಜೊತೆಗೆ ಈ ಮೆಣಸಿನಕಾಯಿ ಪೌಡರ್ ಮಾಡುತ್ತೆ. ಮತ್ತು ನಮ್ಮ ವಿಶ್ವವಿದ್ಯಾಲಯದಿಂದ ಬಂದಿರತಕ್ಕಂಥ ಅನೇಕ ವಿದ್ಯಾರ್ಥಿಗಳು ಅಥವಾ ಬೇರೆ ಯಾವ ಯಾವ್ದ್ರೂ ಇದರ ಒಂದು ಲಾಭವನ್ನು ಪಡ್ಕೋಬೇಕು. ಅದ್ರ ಜೊತೆಗೆ ಬೇರೆ ಬೇರೆ ಸ್ಟಾರ್ಟಪ್ಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿದ್ದಾವೆ. ಹಣ್ಣುಗಳನ್ನು ಮಾಗಿಸೋದಾಗಿರ್ಬೋದು, ಬೇರೆ ಪದಾರ್ಥಗಳು ಸಂಸ್ಕರಣೆ ಆಗಿರ್ಬೋದು, ಸಿರಿಧಾನ್ಯಗಳ ಪೌಡರ್ ಮಾಡ್ಬೋದಾಗಿರ್ಬೋದು, ಅದರ ಹಿಟ್ಟು ಮಾಡೋದಾಗಂತಾಗಿರ್ಬೋದು, ಅದನ್ನು ನುಚ್ಚು ಮಾಡತಕ್ಕಂತಾಗಿರ್ಬೋದು, ಎಲ್ಲ ಸೌಲಭ್ಯಗಳು ನಮ್ಮ ವಿಶ್ವವಿದ್ಯಾಲಯದ. ಮತ್ತು ಇದನ್ನೆಲ್ಲ ರೈತರ ಬಾಂಧವರು ಅಥವಾ ಬೇರೆ ಯಾರಾದರೂ ಸ್ಟಾರ್ಟಪ್ ಮಾಡೋದಿದ್ರು ಸಹ ಬಂದು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಉಪಯೋಗ ಮಾಡ್ಕೋಬೋದು.
ಇತ್ತೀಚೆಗೆ ಏನಾಗ್ತಾ ಇದೆ, ವರ್ಷದಿಂದ ವರ್ಷಕ್ಕೆ ಮಳೆ ಬಹಳಷ್ಟು ಕಡಿಮೆ ಆಗ್ತಾ ಇದೆ. ಈ ಸಲ ನೋಡ್ತಾ ಇದ್ದೀವಿ ನಾವು ಬರಗಾಲ ಪರಿಸ್ಥಿತಿ ಅಂತೇಳಿ ನಮ್ಗೆ ಈಗಾಗಲೇ ಸರ್ಕಾರ ಘೋಷಣೆ ಆಗಿದೆ. ಇಂಥ ಒಂದು ಕಡಿಮೆ ನೀರನ್ನ ಬಳಸಿ ಕಡಿಮೆ ತೇವಾಂಶದಲ್ಲಿ ಬೆಳೀತಕ್ಕಂಥ ಬೆಳೆಗಳಿರ್ಬೋದು ಅಥವಾ ಆ ತೇವಾಂಶವನ್ನ ರಕ್ಷಣೆ ಮಾಡ್ತಕ್ಕಂಥ ತಂತ್ರಜ್ಞಾನಗಳಿರ್ಬೋದು, ಈ ಒಂದು ಹಿನ್ನೆಲೆಯಲ್ಲಿ ಏನೆಲ್ಲ ಒಂದು ಕೆಲಸಗಳು ನಿಮ್ಮ ವಿಶ್ವವಿದ್ಯಾಲಯದ ಅಡಿಯಲ್ಲಿ ನಡೀತಿದ್ದಾವೆ, ರೈತರಿಗೆ ಯಾವ ರೀತಿ ಮಾಹಿತಿ ಹೋಗ್ತದೆ, ಜೊತೆಗೆ ವಿಸ್ತರಣಾ ಕೇಂದ್ರಗಳು ಬಲವರ್ಧನೆ ಆಗಬೇಕಾಗಿದೆ, ವಿಸ್ತರಣಾ ಕೇಂದ್ರದಲ್ಲಿ ಯಾವ ರೀತಿ ಮುಂದಿನ ದಿನಗಳಲ್ಲಿ ಬಲವರ್ಧನೆ ಮಾಡಲಿಕ್ಕೆ ಆಸಕ್ತಿ ಇದೆ ತಮಗೆ?
ಇತ್ತೀಚಿನ ದಿನಗಳಲ್ಲಿ ನಮ್ಮ ಏನು ತಂತ್ರಜ್ಞಾನಗಳು ತಗೊಂಡು ರೈತರಿಗೆ ಮುಟ್ಟಿಸುವಲ್ಲಿ ವಿಸ್ತರಣಾ ಕೇಂದ್ರಗಳು ಮತ್ತು ಕೃಷಿ ವಿಜ್ಞಾನ ಕೇಂದ್ರಗಳ ಮುಖ್ಯ ಪಾತ್ರ ಆಗಿರ್ತದೆ. ಈ ರೀತಿ ಈಗಾಗಲೇ ನಮ್ಮ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಸುಮಾರು ಏಳು ಕೃಷಿ ವಿಜ್ಞಾನ ಕೇಂದ್ರಗಳು, ಆರು ವಿಸ್ತರಣೆ ನಿರ್ದೇಶಕಗಳು ಸಾಕಷ್ಟು ಕೆಲಸ ಮಾಡ್ತಾರೆ. ಯಾವುದೇ ತಂತ್ರಜ್ಞಾನಗಳು ರೈತರಿಗೆ ಮುಟ್ಟಿಸುವಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡ್ತಾರೆ. ಇದಕ್ಕೆ ಸಾಕಷ್ಟು ಉದಾಹರಣೆಗಳಿದಾವೆ. ನಮ್ಮ ವಿಶ್ವವಿದ್ಯಾಲಯದ ಗುಲ್ಬರ್ಗ ಕೆ ವಿ ಕೆಯಿಂದ ಸಾಕಷ್ಟು ಪಲ್ಸ್ ಮ್ಯಾಜಿಕ್ ಅಂತ ಒಂದು ಇದಿದೆ ಮತ್ತು ಚಿಕ್ಪಿ ಮ್ಯಾಜಿಕ್ ಅಂತಿದೆ.
ಹ್ಮ್
ಇದನ್ನು ರೈತರಿಗೆ ಸಾಕಷ್ಟು ಬೇಡಿಕೆ ಇದೆ. ಇದರಿಂದ ಇಳುವರಿ ಹೆಚ್ಚಾಗ್ತದೆ. ಎರಡು ಸರಿ ಸ್ಪ್ರೇ ಮಾಡಬೇಕಾಗತ್ತೆ. ಶೇಕಡ ಐವತ್ತು ಭಾಗ ಹೂವು ಆಡೋ ಹಂತದಲ್ಲಿ, ಅದ ನಂತರ ಒಂದು ಹದಿನೈದು ದಿನ ಹಂತದಲ್ಲಿ ಮಾಡಿದಾಗ ಹೆಚ್ಚಿನ ಒಂದು ಲಾಭವನ್ನು ರೈತರ ಮಾಡಗಡೆ ನಮ್ಮ ಜಿಲ್ಲೆಗಳಲ್ಲದಲ್ಲೇ ಬೇರೆ ಬೇರೆ ಜಿಲ್ಲೆಗಳು, ಕಲ್ಯಾಣ ಕರ್ನಾಟಕದ ಭಾಗದಲ್ಲದೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಆ ಜಿಲ್ಲೆಗಳಲ್ಲಿ ಸಹ ಬೇಡಿಕೆ ಬಂದಿದೆ. ಈ ರೀತಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ಪಲ್ಸ್ ಮ್ಯಾಜಿಕ್ ಮತ್ತು ಚಿಕ್ಪಿ ಮ್ಯಾಜಿಕ್ ಸಾಕಷ್ಟು ಬೇಡಿಕೆ ಇದೆ. ಇದರ ಉತ್ಪಾದನೆ ಸಹ ಹೆಚ್ಚಾಗ್ತದೆ. ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಉತ್ಪಾದನೆ ಮಾಡಿ ರೈತರಿಗೆ ಲಾಭ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಕಡಿಮೆ ಖರ್ಚಿನಿಂದ ಹೆಚ್ಚಿನ ಇಳುವರಿ ಮಾಡ್ತಕ್ಕಂಥದ್ದು. ಇದು ನೀರಾವರಿ ಕಡಿಮೆ ಇಲ್ಲದ ಜಾಗದಲ್ಲಿ ಹೆಚ್ಚಿನ ಒಂದು ಬೆಳೆಗಳನ್ನು ಬೆಳ್ಕೊಂಡು ಇದನ್ನು ಲಾಭ ಪಡಿಬೋದು. ಮತ್ತು ಸಿರಿಧಾನ್ಯಗಳು, ಅದಕ್ಕೇನು ಹೆಚ್ಚಿನ ನೀರು ಬೇಕಾಗಿಲ್ಲ.
ಹ್ಮ್ ಬೇಕಾಗಲ್ಲ. ಹೌದು, ಅಂತ ಬೆಳೆಗಳಿಗೆ ಹೋಗ್ಬೇಕು.
ಮತ್ತೆ ಅಂಥ ಬೆಳೆಗಳು ಹೋದ್ರೆ ಖರ್ಚು ಕಡಿಮೆ ಆಗ್ತದೆ.
ಹೌದು,
ನಮಗೆ ನೀರು ಕಡಿಮೆ ಇದ್ರೂ ಸಹ ಇಂಥ ಒಂದು ಸಂದರ್ಭದಲ್ಲಿ ಈ ಬೆಳೆಗಳು ನಮಗೆ ಇದಾಗುತ್ತೆ. ಅದು ಇತ್ತೀಚಿನ ದಿನಗಳಲ್ಲಿ ಈ ಬೆಳೆಗಳಿಗೆ ಸಾಕಷ್ಟು ಬೇಡಿಕೆನೂ ಇದೆ.
ಅಂದ್ರೆ ಪರಿಸ್ಥಿತಿಗೆ ಅನುಗುಣವಾಗಿ ರೈತರು ಬೆಳೆಗಳನ್ನ ಆಯ್ಕೆ ಮಾಡ್ಕೋಬೇಕು.
ಹೌದು.
ಮಳೆ ಕಡಿಮೆ ಆದಾಗ ಈ ಸಿರಿಧಾನ್ಯದಂಥ ಬೆಳೆಗಳನ್ನ, ಕಡಿಮೆ ತೇವಾಂಶದಲ್ಲಿ ಬೆಳೀತಕ್ಕಂಥ ಬೆಳೆಗಳನ್ನ ಆಯ್ಕೆ ಮಾಡ್ಕೊಂಡು ಬೆಳೆದ್ರೆ ಒಳ್ಳೇದಾಗತ್ತೆ. ಇನ್ನ ಮತ್ತೊಂದು ವಿಚಾರ ಏನಂತಂದ್ರೆ, ನಮ್ಮ ಕರ್ನಾಟಕದಲ್ಲಿ ಎಣ್ಣೆ ಕಾಳುಗಳಿಗೆ ಮತ್ತು ದ್ವಿದಳ ಧಾನ್ಯಗಳಿಗೆ ಸಾಕಷ್ಟು ಬೇಡಿಕೆ ಇದೆ, ಕೊರತೆಯೂ ಕಾಣಿಸ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ರಾಷ್ಟ್ರಾದ್ಯಂತ ಒಂದು ದ್ವಿದಳ ಧಾನ್ಯದ ಬೆಳೆಗಳು, ಎಣ್ಣೆ ಕಾಳಿನ ಬೆಳೆಗಳಲ್ಲಿ ಕೊರತೆ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ತೊಗರಿ ಪ್ರದೇಶ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗಿದೆ, ಒಂದು ವರ್ಷ ಕಡಿಮೆ ಆಗತ್ತೆ, ಒಂದು ವರ್ಷ ಜಾಸ್ತಿ ಆಗತ್ತೆ. ಈ ಒಂದು ಎಣ್ಣೆಕಾಳು ಅಭಿವೃದ್ಧಿ ಮತ್ತು ದ್ವಿದಳ ಧಾನ್ಯ ಬೆಳೆಗಳ ಅಭಿವೃದ್ಧಿಯಲ್ಲಿ ಏನು ತಮ್ಮದು ವಿಶ್ವವಿದ್ಯಾಲಯದ ಕೊಡುಗೆ ಬರ್ತಾ ಇದೆ ಮುಂದಿನ ದಿನಗಳಲ್ಲಿ, ಯಾವ ರೀತಿ ಇಲ್ಲಿ ಕ್ರಮ ತಗೋತಾ ಇದೆ ವಿಶ್ವವಿದ್ಯಾಲಯ?
ಎಣ್ಣೆ ಎಣ್ಣೆಕಾಳು ಮತ್ತು ದ್ವಿದಳ ಧಾನ್ಯಗಳು ದ್ವಿದಳ ಧಾನ್ಯಗಳನ್ನು ನಮ್ಮ ವಿಶ್ವವಿದ್ಯಾಲಯದ ಮುಖ್ಯವಾದ ಒಂದು ಸಂಶೋಧನಾ ಕೇಂದ್ರ ಗುಲ್ಬರ್ಗದಲ್ಲಿದೆ.
ಹ್ಮ್ ಹಾ, ತೊಗರಿ ಸಂಶೋಧನಾ ಕೇಂದ್ರ,
ಹೆಚ್ಚಿನ ತೊಗರಿ ಮತ್ತು ಕಡಲೆ ಎರಡಕ್ಕೂ ಸಂಶೋಧನೆ ಇದೆ.
ಕಡಲೆ.
ಯಾಕಂದ್ರೆ ತೊಗರಿ ಒಂದು ಬೌಲ್, ಅದು
ಹ್ಮ್ ನಮ್ಮ ತೊಗರಿಗೆ ಜಿಯೋ ಟ್ಯಾಗು ಸಹ ಸಿಕ್ಕಿದೆ ಇವಾಗ.
ಜಿಯೋ ಟ್ಯಾಗ್ ಸಿಕ್ಕಿದೆ ಸಾಕಷ್ಟು.
ಹ್ಮ್
ಅದಕ್ಕೆ ಅದರ ಬಗ್ಗೆ ದೇಶ ವಿದೇಶಗಳಿಗೆ ರಫ್ತು ಮಾಡ್ತಕ್ಕಂಥ ಒಂದು ಕೆಲಸಗಳು ನಡೀತದವೆ ಈಗಾಗಲೇ.
ಹ್ಮ್
ಯಾಕಂದ್ರೆ ಅಲ್ಲಿ ತೊಗರಿಗೆ ನಮ್ದು ಒಂದು ಬ್ರ್ಯಾಂಡ್ ಇದೆ. ಈಗ G R B Gulbarga variety ಎಂಟುನೂರ ಹನ್ನೊಂದು, ಜಿ ಆರ್ ಜಿ ಒಂದೂರ ಐವತ್ತೆರಡು ಮತ್ತು ಟಿ ಎಸ್ ತ್ರೀ ಆರ್ ಈ ತಳಿಗಳು ಸಾಕಷ್ಟು ಬೇಡಿಕೆ ಇದ್ದಾವೆ. ಇದು ಏನಾಗಿದೆ ಅಂದರೆ ಕಳೆದ ಒಂದು ಎರಡು ವರ್ಷದಲ್ಲಿ ಸಾಕಷ್ಟು ಮಳೆಯಾಗಿ ಮಳೆಯಿಂದ ರೋಗ ಸ್ಟಾರ್ಟ್ ಆಗಿತ್ತು, ಬೇರು ಕೊಳೆ ರೋಗ ಬೇರು ಕೊಳೆ ರೋಗ ಮತ್ತು ಹಿಂದಿನ ಕಡೆ ಭಾಗಕ್ಕೆ ಬಂದಾಗ ಅದು ಮಳೆ ಕೊರತೆಯಿಂದ ರೋಗನೂ ಬಂತು.
ಹ್ಮ್ ಹೌದು
ಅದಕ್ಕೆ ಆ ಒಂದು ವಿಲ್ಟ್ ವಿಲ್ಟ್ ಅಂತಂದು ಹೇಳ್ತೀವಿ. ಈ ಒಂದು ರೋಗ ಬಂದಾಗ ಇದಕ್ಕೆ ಸಮಸ್ಯೆ ಜಾಸ್ತಿ ಆಯ್ತು. ಇದರ ಸಂಶೋಧನೆ ನಮ್ಮ ವಿಶ್ವವಿದ್ಯಾಲಯದ ಗುಲ್ಬರ್ಗಾ ಸಂಶೋಧನೆ ನಡೀತದೆ. ಸಾಕಷ್ಟು ತಳಿಗಳು ಬಿಡುಗಡೆ ಮಾಡಿದೆ, ಇದ್ರ ಬಗ್ಗೆ ಸಾಕಷ್ಟಿದೆ. ಅದೇ ರೀತಿ ಎಣ್ಣೆ ಕಾಳುಗಳು ಬಂದ ಬಂದಾಗ ನಮ್ಮ ವಿಶ್ವವಿದ್ಯಾಲಯದಿಂದ ರಾಯಚೂರು ಸನ್ಫ್ಲವರ್ ಹೈಬ್ರಿಡ್ ಅಂತಂದು ಏಳ್ನೂರು ಹೊಸ ತಳಿಯನ್ನು ನಾವು ಬಿಡುಗಡೆ ಮಾಡಿದ್ವಿ.
ಹ್ಮ್ ಹೌದು, ಶೇಂಗಾದಲ್ಲಿ I C R C ಒಂದು ಅಂತೇಳಿ ಅದು ಸಹ ಬಿಡುಗಡೆ ಆಗಿದೆ.
I C R C ಹಸಿ ಆರು ಅಂತಂದು ಒಂದು ತಳಿ ಇದೆ, ಅದನ್ನು ಸಹ ಬಿಡುಗಡೆ ಮಾಡಿದ್ವಿ.
ಹ್ಮ್
ಇದು ಸಹ ಎಕರೆಗೆ ಸುಮಾರು ಹತ್ತರಿಂದ ಹನ್ನೆರಡು ಕ್ವಿಂಟಾಲ್ ಉತ್ಪಾದನೆ ಒಂದು ಸಾಮರ್ಥ್ಯ ಇರ್ತಕ್ಕಂಥ ಒಂದು ತಳಿ. ಇದನ್ನು ಮುಂದಿನ ದಿನಗಳಲ್ಲಿ ರೈತರಿಗೆ ಪರಿಚಯ ಮಾಡಿ ಹೆಚ್ಚಿನ ಒಂದು ಇದು ಕೊಡ್ತಾ ಇದ್ದೀವಿ.
ಹ್ಮ್ ಇನ್ನು ಮುಖ್ಯವಾಗಿ ಈ ಪ್ರಸ್ತುತವಾಗಿ ರೈತರಿಗೆ ಮಾಹಿತಿ ಕೊರತೆನೋ ಏನೋ ಗೊತ್ತಿಲ್ಲ, ಸಸ್ಯದ ಅವಶೇಷಗಳನ್ನ ಜಾಸ್ತಿ ರೈತರು ಇವತ್ತು ತೊಗರಿ ಕಟ್ಟಿಗೆ ಇರ್ಬೋದು, ಹತ್ತಿ ಕಟ್ಟಿಗೆ ಇರ್ಬೋದು, ಬೇರೆ ಬೇರೆ ಏನು ಬರ್ತವೆ, ಜೋಳ ಹೈಬ್ರಿಡ್ ಜೋಳವನ್ನ ಬೆಳೀತಾರೆ ರೈತರು ಸಾಕಷ್ಟು, ಅದನ್ನ ಮೇವಾಗಿ ಬಳಸಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಹೈಬ್ರಿಡ್ ಜೋಳ ಇರ್ಬೋದು, ಸಜ್ಜೆ ಕಣಿಕೆ ಇರ್ಬೋದು, ಅದನ್ನೆಲ್ಲ ಏನ್ ಮಾಡ್ತಾರೆ ರೈತರು ಸುಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಲ್ಲಲ್ಲಿ ನೋಡಿದಾಗ. ಇದಕ್ಕೆ ಏನು ವಿಶ್ವವಿದ್ಯಾಲಯ ಯಾವ ರೀತಿ ಸಲಹೆ ಕೊಡ್ತಾ ಇದೆ? ಯಾಕಂದ್ರೆ ವಾತಾವರಣ ಕಲುಷಿತ ಆಗ್ತಾ ಇದೆ. ಜೊತೆಗೆ ರೈತನ ಕೇಳಿದ್ರೆ ಇಲ್ಲ ರೀ ನಮಗೆ ಅದಕ್ಕೆ ತಂತ್ರಜ್ಞಾನ ಇಲ್ಲ, ಅದು ಬೇಗ ಕೊಳೆಯಂಗಿಲ್ಲ, ಸಮಸ್ಯೆ ಆಗತ್ತೆ ನಮಗೆಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಿರ್ತಾರೆ. ಇದ್ರ ಬಗ್ಗೆ ಹೆಚ್ಚು ಜಾಗೃತರಾಗಿ ವಿಶ್ವವಿದ್ಯಾಲಯ ಸಹ ಕೆಲಸ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದಕ್ಕೆ ನಿಮ್ಮ ವಿಶ್ವವಿದ್ಯಾಲಯ ಮುಂದುವರಿತಾ ಇದೆ ಈ ಒಂದು ತಪ್ಪಿಸಲಿಕ್ಕೆ?
ಈ ನಮ್ಮ ವಿಶ್ವವಿದ್ಯಾಲಯದಿಂದ ಈಗಾಗಲೇ ಯಾಕಂದ್ರೆ ಈ ಕಟಾವು ಮಾಡತಕ್ಕಂಥ ಯಂತ್ರಗಳು ಬಂದ ಭತ್ತದಲ್ಲಿ ಅದರ ಹುಲ್ಲನ್ನು ಅಲ್ಲೇ ಬಿಟ್ಟು ಬಿಡ್ತಾರೆ.
ಹ್ಮ್
ಇದನ್ನ ಭತ್ತನ ಕಟಾವು ಮಾಡಿ ಸೂಡಿ ಕಟ್ಟತಕ್ಕಂಥ ಒಂದು ತಂತ್ರಜ್ಞಾನ ಮತ್ತು ಒಂದು ಇದನ್ನ ನಮ್ಮ ಇದರಲ್ಲಿ ಬಂದಿದೆ.
ಹ್ಮ್
ಅದನ್ನ ರೈತರಿಗೆ ಅಲ್ಲೇ ತಿಳಿಸ್ತಾ ಇದೀವಿ. ಕೆಲವು ರೈತರು ಉಪಯೋಗ ಮಾಡ್ಕೊಂತ ಇದಾರೆ ಈಗ ಆಲ್ರೆಡಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೈತರು ಅದಲ್ಲದೆ
ಈ ರೋಟೋ ರೋಟೋವೇಟರ್ ಹಾಕ್ರಿ ಅಂತ ಹೇಳ್ತೀವಿ ನಾವೆಲ್ಲ. ಹೇಳಿದಾಗ ರೈತರಿಲ್ಲ, ನಾವು ರೋಟೋವೇಟರ್ ಲಭ್ಯತೆ ನಮಗೆ ಇರೋದಿಲ್ಲ, ಇದು ಹೆಚ್ಚಿನ ಪ್ರಮಾಣದಲ್ಲಿ ಲಭ್ಯ ಆದರೆ ಮಾಡಕ್ ಸಾಧ್ಯತೆ ಅಂತ ಹೇಳ್ತಾರೆ. ರೋಟೋವೇಟರ್ ಎಲ್ಲ ಸಿಗ್ತಾ ಇದ್ದಾವೆ ಈಗ ಬಾಡಿಗೆ ಕೇಂದ್ರಗಳಲ್ಲೆಲ್ಲ. ಹ್ಮ್
ಬಾಡಿಗೆ ಆಧಾರಿತ ಕೇಂದ್ರಗಳಿದ್ದಾವೆ. ಅದರ ಒಂದು ಇದನ್ನು ಉಪಯೋಗ ರೈತರು ಪಡ್ಕೋಬೇಕು. ಅದನ್ನು ಉಪಯೋಗ ಪಡ್ಕೊಂಡಲ್ಲಿ ಮತ್ತು ಅವರದ ಒಂದು group S H G groups ಅಂತ, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಂತ, ಆ ಒಂದು ಇದರಲ್ಲಿ ಸಹ ಅದನ್ನು ಪಡ್ಕೊಬೋದು.
ಹ್ಮ್ ಹೌದು ಹ್ಮ್
ಅದ್ರ ಜೊತೆಗೆ ಹತ್ತಿ ಕಟ್ಟಿಗೆ, ಹತ್ತಿ ಕಟ್ಟಿಗೆ ಅದು ಗಟ್ಟಿ ಇರ್ತದ, ಸುಡೋಕ್ಕಾಗಲ್ಲ. ಅದನ್ನು ಸಹ ಪೌಡರ್ ಮಾಡ್ತಕ್ಕಂಥ ಒಂದು ವಿಧಾನ ನಮ್ಮ ಒಂದು ಮಷಿನ್ ಬಂದಿದ್ದಾವೆ. ಆ ಮಷಿನ್ ಉಪಯೋಗ ಮಾಡ್ಕೊಂಡು ಪೌಡರ್ ಮಾಡ್ಕೋಬಹುದು.
ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ಅದನ್ನು ನಾವು ಅರೇ ಸುಟ್ಟು ಅದನ್ನ ಕಾರ್ಬನ್ ಮಾಡಿ ಅಂತ ಒಂದು ತಂತ್ರಜ್ಞಾನ ಬಂದಿದೆ.
ಹ್ಮ್ ಓ ಸುಟ್ಟು ಕಾರ್ಬನ್ ಟ್ರೇಡಿಂಗ್.
ಕಾರ್ಬನ್ ಟ್ರೇಡಿಂಗ್, carbon credit, ಹಾ ಕಾರ್ಬನ್ ಟ್ರೇಡಿಂಗ್ ಅಂತ ಹೊಸ ಇದು ಬಂದಿದೆ.
ಹ್ಮ್ ಹ್ಮ್
ಅದನ್ನು ಬೇರೆ ಯಾಕಂದ್ರೆ ಸುಟ್ಟು ಬಿಟ್ರೆ ಏನಾಗುತ್ತೆ ಅಂತಂದ್ರೆ ಎಲ್ಲ ಗಾಳಿಯಲ್ಲಿ ಕಲುಷಿತ ಆಗತ್ತೆ ಅಂತಂದು ಅದಕ್ಕೆ ಒಂದು ಹೊಸ ಒಂದು ಮೆಥಡ್ಗಳನ್ನ ಈಗ ನಾವು ಮಾಡ್ತಾ ಇದ್ದೀವಿ. ಅದನ್ನ ಬಯೋಚಾರ್ ಅಂತಂತಂದು ಈಗ ನಾವು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಅದನ್ನ ಈಗ ಅಲ್ಲೇ ರೈತರಿಗೆ, ಅಲ್ಲಲ್ಲಿ ಕೆಲವೊಂದು ಗುಂಪಿನ ರೈತರಿಗೆ ಹಾಕಿ ಇದನ್ನ ಒಂದು ಮಾಡ್ತಕ್ಕಂಥ ಒಂದು ತಂತ್ರಜ್ಞಾನ ಮುಂದಿನ ದಿನಗಳಲ್ಲಿ ರೈತರಿಗೆ ಪರಿಚಯ ಮಾಡಿಸ್ತೀವಿ. ಈಗ ಅಲ್ಲೇ ಒಂದು ಸಂಶೋಧನೆ ಆಗಿದೆ, ಪಿ ಎಚ್ ಡಿ ಒಂದು ಪ್ರಬಂಧ ಬಂದಿದ್ರಿಂದ ಇನ್ನು ಮುಂದಿನ ದಿನಗಳಲ್ಲಿ ಅದನ್ನೇನು ಬಗ್ಗೆ ಬಗ್ಗೆ ಯಾವ ಮಾರ್ಗ ಇಲ್ಲಿ ಸಾಕಷ್ಟು ಭತ್ತದ ಹುಲ್ಲು ಸುಡ್ತಾ ಇದ್ದಾರೆ, ಕಟ್ಟಿಗೆನೂ ಸುಡ್ತಾ ಇದ್ದಾರೆ, ತೊಗರಿ ಕಟ್ಟಿಗೆ, ಇದರಿಂದ ಮತ್ತೆ ಬೇರೆ ಬೇರೆ ಏನಾದರೂ ಕಟ್ಟಿಗೆಗಳನ್ನು ಯಾವ ರೀತಿ ಸುಟ್ಟು ಅದರಿಂದ ಬರ್ತಕ್ಕಂಥ ಬಯೋಚಾರ್ ಪ್ರಾಡಕ್ಟ್ ಅನ್ನು ಬೇರೆ ಇದಕ್ಕೆ ಬೇರೆ ದೇಶಗಳಿಗೆ ಮಾಡಿ ಕಾರ್ಬನ್ ಕ್ರೆಡಿಟ್ ಇದ್ರ ಬಗ್ಗೆ ಸಹ ಸಂಶೋಧನೆ ನಡೀತದೆ.
ಹ್ಮ್ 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 ಹೌದು. ಹ್ಮ್ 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 ಇನ್ನ ಮುಖ್ಯವಾಗಿ ನಿಮ್ಮ ವಿಶ್ವವಿದ್ಯಾಲಯ ಮುಂದಿನ ದಿನಗಳಲ್ಲಿ ಏನು ಒಂದು ಯೋಜನೆಗಳಿದಾವೆ, ವಿಶೇಷವಾದಂಥ ಯೋಜನೆಗಳು ಏನಾರ್ದಾವ? ಬೆಳೆ ಉತ್ಪಾದನೆ ಇರ್ಬೋದು, ಬೇರೆ ಬೇರೆ ಏನೋ ಒಂದು ವಿಷನ್ ಇದೆ ನಿಮ್ದು?
ಈ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮುಂದಿನ ದಿನಗಳಲ್ಲಿ ಈಗ ನ್ಯಾನೋ ಟೆಕ್ನಾಲಜಿ ಮತ್ತು ನಮ್ಮ ಈ ವಿಶ್ವವಿದ್ಯಾಲಯದಲ್ಲಿ N A B L accredited ಲ್ಯಾಬ್ಗಳಿದಾವೆ.
ಹ್ಮ್ ಆಮೇಲೆ ಭತ್ತಕ್ಕೆ ಜಿಯೋ ಟ್ಯಾಗ್ ಅನ್ನ ಪಡ್ಕೋಬೇಕಂತಕ್ಕಂಥ ಒಂದು ಪ್ರಯತ್ನಗಳು ನಡೆದಾವೆ ಅಂತ ಕೇಳಿದ್ವಿ ನಾವು.
ಈ ಗಂಗಾವತಿಯಲ್ಲಿ ಒಂದು ವೆರೈಟಿ ನಮ್ಗೆ ಈಗಾಗಲೇ ಜಿ ಎನ್ ವಿ ಒಂದು ಸಾವಿರದ ನೂರ ಒಂಬತ್ತು ಅಂತ ತಳಿಯನ್ನು ನಾವು ಬಿಡುಗಡೆ ಮಾಡಿದ್ವಿ. ಇದನ್ನು ಸಹ ನಮ್ಮ ಒಂದು ಲೋಕಲ್ ಈ ಒಂದು ಭಾಗಕ್ಕೆ ಮಾಡ್ತಕ್ಕಂಥ ತಳಿಗಳನ್ನು ನಮ್ಮ ಸಂಶೋಧನಾ ಕೇಂದ್ರದಿಂದ ನಿರಂತರವಾಗಿ ಗಂಗಾವತಿ ಇದರಲ್ಲಿ ಭತ್ತದ ಬಗ್ಗೆ ನಡೀತದೆ.
ಹ್ಮ್
ಭತ್ತಕ್ಕೆ ಇಲ್ಲಿ ಆಗಿರ್ತಕ್ಕಂಥ ಒಂದು ತಳಿಗಳನ್ನು ನಾವು ಇದನ್ನು ಮಾಡಿ ಇದನ್ನ ಒಂದು ಮುಂದಿನ ದಿನಗಳಲ್ಲಿ ನಾವು ಜಿಯೋ ಟ್ಯಾಗು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಇದ್ದೀವಿ.
ಹ್ಮ್ ಒಳ್ಳೆಯದು ಡಾಕ್ಟರ್ ಹನುಮಂತಪ್ಪ ಅವರು, ಇದುವರೆಗೂ ನಿಮ್ಮ ವಿಶ್ವವಿದ್ಯಾಲಯದಲ್ಲಿ ಬೆಳೆ ಉತ್ಪಾದನೆಗೆ ಸಂಬಂಧಪಟ್ಟಂಗೆ ಏನೆಲ್ಲ ಒಂದು ವಿಷಯಗಳು ಮಾಹಿತಿ ಲಭ್ಯತೆ ಇದೆ, ಏನೇನು ನಡೆದಿದೆ ಅಂತಕ್ಕಂಥ ವಿಚಾರ ಹಂಚ್ಕೊಂಡಿದ್ರಿ. ಕೊನೆಯದಾಗಿ ನಮ್ಮ ರೈತರಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತಾರೆ? ನಿಮ್ಮ ವಿಶ್ವವಿದ್ಯಾಲಯ ರೈತರ ವಿಶ್ವವಿದ್ಯಾಲಯ ಆಗಬೇಕು, ಈ ಒಂದು ಹಿನ್ನೆಲೆಯಲ್ಲಿ ನಿಮ್ಮ ಒಂದು ಸಲಹೆ ಸೂಚನೆಗಳು ನಮ್ಮ ರೈತರಿಗೆ.
ಈಗ ರೈತರು ನಮ್ಮ ವಿಶ್ವವಿದ್ಯಾಲಯದಿಂದ ಸದಾ ಬಂದು ಅವರ ಒಂದು ಏನೇನು ಅವರ ಬಗ್ಗೆ ಸಮಸ್ಯೆಗಳಿದ್ದವನ್ನ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳಾಗಿರ್ಬೋದು, ಕೃಷಿ ಮಹಾವಿದ್ಯಾಲಯ ಆಗಿರ್ಬೋದು, ಕೃಷಿ ಸಂಶೋಧನಾ ಕೇಂದ್ರಗಳಾಗಿರ್ಬೋದು, ಬೀಜಕ್ಕಾಗಿರ್ಬೋದು, ಪ್ರತಿಯೊಂದು ಏನಾದರೂ ಅವರ ಸಮಸ್ಯೆಗಳಿದ್ದರೆ ಅವರು ಬಂದು ನೇರವಾಗಿ ಮಾಡ್ಬೋದು, ಇಲ್ಲಾಂದ್ರೆ ಫೋನ್ ಕಾರ್ಯಕ್ರಮದಲ್ಲಿ ಮಾಡ್ಬೋದು, ಇಲ್ಲ ಅಂತಂದ್ರೆ ನಮ್ಮ ಒಂದು ರೇಡಿಯೋ ಮುಖಾಂತರನು ಅದಕ್ಕೆ ನಾವು ಪ್ರಶ್ನೆಗಳು ನಾವು ಕೊಡ್ತಾ ಇದ್ದೀವಿ. ಅದಕ್ಕೆ ಸದಾ ಸಿದ್ಧತೆ ನಮ್ಮ ರೈತ ಭಾಗಕ್ಕೆ, ನಮ್ಮ ಕಲ್ಯಾಣ ಕರ್ನಾಟಕದ ರೈತರಿಗೆ ಏನೆಲ್ಲ ತಂತ್ರಜ್ಞಾನಗಳು ಬೇಕು ಅದಕ್ಕೆ ನಾವು ಕೊಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೈತರು ನಮ್ಮ ವಿಶ್ವವಿದ್ಯಾಲಯಕ್ಕೆ, ನಮ್ಮ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಭೇಟಿ ಕೊಟ್ಟು ಹೆಚ್ಚಿನ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ಕೋಬೇಕಂತಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಒಳ್ಳೆಯದು ಡಾಕ್ಟರ್ ಹನುಮಂತಪ್ಪ ಅವರು, ಇದುವರೆಗೆ ನಿಮ್ಮ ವಿಶ್ವವಿದ್ಯಾಲಯದಲ್ಲಿ ಏನೆಲ್ಲ ಒಂದು ಬೆಳೆ ಉತ್ಪಾದನೆ ತಾಂತ್ರಿಕತೆಗಳು ಲಭ್ಯತೆ ಇದ್ದಾವೆ ಮತ್ತು ಯಾವ ರೀತಿ ವಿಶ್ವವಿದ್ಯಾಲಯ ಕೆಲಸ ಮಾಡ್ತಾ ಇದೆ, ಮುಂದಿನ ದಿನಗಳಲ್ಲಿ ಏನೆಲ್ಲ ಒಂದು ವಿಚಾರಗಳು ಮಾಡ್ತಕ್ಕಂಥ ಹಂತದಲ್ಲಿ ಇದ್ದಾವೆ ಅಂತಕ್ಕಂಥ ವಿಚಾರವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಹಂಚಿಕೊಂಡಿದ್ದಕ್ಕೆ ನಮ್ಮ ಎಲ್ಲ ರೈತರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.
ರೈತ ಬಾಂಧವರೇ, ಇದುವರೆಗೆ ಬೆಳೆ ಉತ್ಪಾದನೆಯಲ್ಲಿ ಹೊಸ ತಾಂತ್ರಿಕತೆಗಳು ಈ ಕುರಿತು ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಎಂ ಹನುಮಂತಪ್ಪ ಅವರೊಡನೆ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದ್ದವರು ಡಾಕ್ಟರ್ ವಿಜಿ ಬಾವಲತ್ತಿ.